ದಾಂಡೇಲಿ ನಗರದ ಸಮೀಪದಲ್ಲಿರುವ ಜೋಯಿಡಾ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಬೀರಂಪಾಲೆ ಗ್ರಾಮದ ಅಕೋಡಾದಲ್ಲಿ ಈಜಾಡಲು ಕಾಳಿ ನದಿಗಿಳಿದ ಹುಬ್ಬಳ್ಳಿ ಮೂಲದ ಒಂದೇ ಕುಟುಂಬಕ್ಕೆ ಸಂಬಂಧಿಸಿದ ಆರು ಜನ ಸಾವಿಗೀಡಾದ ಹೃದಯ ವಿದ್ರಾವಕ ಘಟನೆ ಭಾನುವಾರ ಸಂಜೆ ನಡೆದಿದೆ. ದಾಂಡೇಲಿಗೆ ಪ್ರವಾಸಕ್ಕೆಂದು ಬಂದಿದ್ದ ಇವರು ಈಜಾಡಲೆಂದು ನದಿಗಿಳಿದಿದ್ದಾಗ ಆರು ಜನರ ಪೈಕಿ ಬಾಲಕಿಯೊಬ್ಬಳು ನೀರಿನಲ್ಲಿ ಕೊಚ್ಚಿ ಹೋಗುತ್ತಿರುವುದನ್ನು ಗಮನಿಸಿದ ಉಳಿದ ಐವರು ಆಕೆಯ ರಕ್ಷಣೆ ಮಾಡಲು ಹೋಗಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ಹುಬ್ಬಳ್ಳಿಯ ಈಶ್ವರ್ ನಗರದ ನಜೀರ್ ಅಹ್ಮದ್ ಚಮನ್ ಸಾಬ್ ಹೊನ್ನಂಬಲ್ ನಲವತ್ತು ವರ್ಷ ಹಾಗೂ ಅವರ ಮಕ್ಕಳಾದ ಅಲ್ಬಿಯಾ ಹತ್ತು ವರ್ಷ, ಮೊಹಿನ್ ಆರು ವರ್ಷ ಹಾಗೂ ಬೆಂಗಳೂರು ನಿವಾಸಿಗಳಾದ ನಜೀರ್ ಅವರ ಸಹೋದರಿ ರೇಷ್ಮಾ ಉನ್ನಿಸಾ ತೌಫಿಕ್ ಅಹ್ಮದ್ ಮೂವತ್ತೆಂಟು ವರ್ಷ ಮತ್ತು ಅವರ ಮಕ್ಕಳಾದ ಇಫ್ರಾ ಹದಿನೈದು ವರ್ಷ ಮತ್ತು ಅಬಿದ್ ಹನ್ನೆರಡು ವರ್ಷ ಇವರುಗಳು ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ನಗರದ ಜಂಗಲ್ ಲಾಡ್ಜ್ ಹಾಗೂ ಸ್ಥಳೀಯರ ಸಹಕಾರದಲ್ಲಿ ಆರು ಜನರ ಶವಗಳನ್ನು ಮೇಲಕ್ಕೆತ್ತಲಾಗಿದೆ. ಸ್ಥಳಕ್ಕೆ ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಕೃಷ್ಣಗೌಡ ಅರಕೆರೆ ಮತ್ತು ತಂಡ ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗಾಗಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಕಳುಹಿಸಿಕೊಡಲಾಗಿದೆ. ಇವರ ಜೊತೆಯಲ್ಲಿದ್ದ ಇನ್ನಿಬ್ಬರು ದುರಂತಕ್ಕೆ ಸಾಕ್ಷಿಯಾಗಿ ರೋದಿಸುತ್ತಿರುವುದು ಮನ ಕಲಕಿಸುವಂತಿತ್ತು.
ऐसा बैठे नहीं, वो छोटी बच्ची जरा ये है ना, से पत्थर को रखे, ये छोटे बच्चे तीन जने ही ना, नजरा पानी में भागे बा। भागते थी एक जने जाते थे, नजीर क्या करे, अयो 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 कर पकड़ने गए, उसे पकड़ने गए, सो इन्हें जोरू ये हो वो बेटी सब पकड़े पकड़े डूब गए। बाज इन्हें छोटी बच्ची का छाती को डालने को फिर मैं आपको ये पूरा जंगल पुकार रही हूँ, कौन भी नहीं रे बाबा, नहीं ठोकर लगा को जंगल में कितना पुकार रही हूँ, कौन भी नहीं रे बाबा।